ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ವಿಶಿಗೇರಿ. kushtagi ತಾಲೂಕಿಗೆ ವೈದ್ಯರ ವರ್ಗಾವಣೆ ಹೊಡೆತ. ಮೂವರು ವೈದ್ಯರು, ಐವರು ಪ್ರಾಥಮಿಕ ಸುರಕ್ಷಾ ಆರೋಗ್ಯಾಧಿಕಾರಿಗಳು ವರ್ಗಾವಣೆ. ವೈದ್ಯರ ಕೊರತೆ, ಸಾರ್ವಜನಿಕರ ಪರದಾಟ. ಇತ್ತೀಚೆಗೆ ರಾಜ್ಯ ಆರೋಗ್ಯ ಇಲಾಖೆಯಲ್ಲಿ ನಡೆದ ಕಡ್ಡಾಯ ವರ್ಗಾವಣೆ ಕೌನ್ಸಿಲಿಂಗ್ ಪರಿಣಾಮ kushtagi ತಾಲೂಕಿನಲ್ಲಿ ವೈದ್ಯ ಸಿಬ್ಬಂದಿ ಕೊರತೆ ಅಭಾವ ಹೆಚ್ಚಾಗಿದೆ. kushtagi ಪಟ್ಟಣದ ತಾಲೂಕಾಸ್ಪತ್ರೆ ಸೇರಿದಂತೆ ತಾಲೂಕಿನ ಸಮುದಾಯ ಹಾಗೂ ಆರೋಗ್ಯ ಕೇಂದ್ರಗಳಲ್ಲಿ ಸೂಕ್ತ ಚಿಕಿತ್ಸೆಗೆ ರೋಗಿಗಳು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಹೌದು, ತಾಲೂಕು ಕೇಂದ್ರದ ಕುಷ್ಟಗಿಯ ನೂರು ಹಾಸಿಗೆ ಸೌಲಭ್ಯದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ತಜ್ಞ ವೈದ್ಯರು, ಎಲುಬು ಕೀಲು ತಜ್ಞರು, ಶಸ್ತ್ರಚಿಕಿತ್ಸಕರು, ಅರವಳಿಕೆ ತಜ್ಞರು, ದಂತ ಚಿಕಿತ್ಸಕರು, ಚಿಕ್ಕ ಮಕ್ಕಳ ತಜ್ಞರು, ಕಣ್ಣಿನ ತಜ್ಞರು, ಕಿವಿ ಮೂಗು ಗಂಟಲು ತಜ್ಞರು, ಆಯುರ್ವೇದ ತಜ್ಞರು, ಆಡಳಿತಾಧಿಕಾರಿ ಸೇರಿದಂತೆ ಒಟ್ಟು ಹನ್ನೊಂದು ಜನ ಕಾಯಂ ವೈದ್ಯರು ಸೇವೆಗೆ ಅಣಿಯಾಗಬೇಕು. ಇದರಲ್ಲಿ ತಜ್ಞ ವೈದ್ಯ ಸೇರಿದಂತೆ ಆರು ಜನ ವೈದ್ಯರು ಸೇವೆಯಲ್ಲಿದ್ದರು. ಇದರಿಂದ ತಾಲೂಕು ಅಲ್ಲದೆ ಅಕ್ಕಪಕ್ಕದ ತಾಲೂಕು ಜಿಲ್ಲೆಗಳಿಂದ ನಿತ್ಯ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಣಂತಿಯರ ಹೆರಿಗೆ ಹಾಗೂ ಇತರೆ ರೋಗಿಗಳು ಚಿಕಿತ್ಸೆಗಾಗಿ kushtagi ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗುತ್ತಿದ್ದರು. ಆದರೆ ಸದ್ಯ ಕಡ್ಡಾಯ ವರ್ಗಾವಣೆ ಕೌನ್ಸಿಲಿಂಗ್ ಪರಿಣಾಮ ಮುಖ್ಯ ಆಡಳಿತಾಧಿಕಾರಿ ಸ್ಥಾನ ಪ್ರಭಾರ ವಹಿಸಿಕೊಂಡಿದ್ದ ಹಿರಿಯ ವೈದ್ಯೆ ಸರ್ಜನ್ ಡಾಕ್ಟರ್ ಕೆಎಸ್ ರೆಡ್ಡಿ ಅವರನ್ನು ಆರೋಗ್ಯ ಇಲಾಖೆ ಬೇರೆಡೆ ವರ್ಗಾಯಿಸಿದೆ. ಈ ಹಿಂದೆ ಸೇವೆಯಲ್ಲಿದ್ದ ಎಲುಬು ಕೀಲು ವೈದ್ಯ ತಜ್ಞರ ಸಹ ಕೊಪ್ಪಳಕ್ಕೆ ವರ್ಗವಾಗಿದ್ದಾರೆ. ಗುತ್ತಿಗೆ ಆಧಾರದ ಮೇಲೆ ಸೇವೆಯಲ್ಲಿರುವ ಮಕ್ಕಳ ತಜ್ಞ ನಾಲ್ಕು ದಿನ ಮಾತ್ರ ಇಲ್ಲಿ ಸೇವೆ, ಮೂರು ದಿನ ತಾವರಗೆರೆ ಆಸ್ಪತ್ರೆಯಲ್ಲಿ ಸೇವೆ ನೀಡುತ್ತಿದ್ದಾರೆ. ಅದೇ ರೀತಿ ಅರವಳಿಕೆ ತಜ್ಞರು ಸಹ ತಾವರಗೆರೆ ಮತ್ತು kushtagi ಆಸ್ಪತ್ರೆಯಲ್ಲಿ ಸೇವೆ ನೀಡುತ್ತಿದ್ದಾರೆ. ಸ್ತ್ರೀರೋಗ ವೈದ್ಯ ಮತ್ತು ಕಿವಿ ಮೂಗು ಹಾಗೂ ಗಂಟಲು ತಜ್ಞ ವೈದ್ಯ ಮತ್ತು ದಂತ ವೈದ್ಯ ಸೇರಿ ಮೂವರು ಮಾತ್ರ ಸದ್ಯ ಸೇವೆಯಲ್ಲಿದ್ದಾರೆ. ಇದರಿಂದ ಸಮರ್ಪಕವಾಗಿ ಚಿಕಿತ್ಸೆ ಸಿಗದೆ ಜನ ಪರದಾಡುವ ಸ್ಥಿತಿ ನಿರ್ಮಾಣವಾಗಿರುವುದಂತೂ ಸತ್ಯ. ತಾಲೂಕಿನಲ್ಲಿ ಒಟ್ಟು ಒಂಬತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಎರಡು ಸಮುದಾಯ ಆರೋಗ್ಯ ಕೇಂದ್ರಗಳಿವೆ. ದೋಟಿಹಾಳ್ ಮತ್ತು ಗೊಣ್ಣಾಗರ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸೇವೆಯಲ್ಲಿದ್ದವರು ಸದ್ಯ ವರ್ಗಾವಣೆಯಾಗಿದ್ದಾರೆ. ಅಲ್ಲಿ ವೈದ್ಯರೇ ಇಲ್ಲದಂತಾಗಿದೆ. ಮಾಲಗಿತ್ತಿ, ಹಿರೇಮನ್ನಾಪುರ ಮತ್ತು ಹೂಲಗೇರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಎಂಬಿಬಿಎಸ್ ವೈದ್ಯರಿದ್ದರೆ ಇನ್ನುಳಿದ ಆಸ್ಪತ್ರೆಗಳಲ್ಲಿ ಎಂಬಿಬಿಎಸ್ ಬದಲು ಆಯುಷ್ ವೈದ್ಯರು ಸೇವೆ ಭಾರ ನಿರ್ವಹಿಸುತ್ತಿದ್ದಾರೆ. ತಾವರಗೆರೆ ಆಸ್ಪತ್ರೆಯಲ್ಲಿ ಸೇವೆಯಲ್ಲಿದ್ದ ಸ್ತ್ರೀರೋಗ ವೈದ್ಯೆಯೊಬ್ಬರ ವರ್ಗಾವಣೆಯಿಂದಾಗಿ ಅಲ್ಲಿರುವ ಆಯುರ್ವೇದ ವೈದ್ಯ ಮತ್ತು ದಂತ ವೈದ್ಯ ಸೇವೆ ಸಲ್ಲಿಸುತ್ತಿದ್ದಾರೆ. ಅಲ್ಲಿ ಅಗತ್ಯವಿರುವ ತಜ್ಞ ವೈದ್ಯ, ಶಿಶು ವೈದ್ಯ, ಅರವಳಿಕೆ ತಜ್ಞ ಹೀಗೆ ಆರು ಜನ ವೈದ್ಯರಲ್ಲಿ ಇಬ್ಬರು ಮಾತ್ರ ಸೇವೆ ಲಭ್ಯ ದೊರೆಯುತ್ತಿದೆ.
ಇನ್ನು ವೈದ್ಯ ಸಹಾಯಕ ಸಿಬ್ಬಂದಿ ಐವರು ವರ್ಗಾವಣೆ ಹೊಂದಿದ್ದು, ಇಬ್ಬರು ಹೊಸಬರು ಇಲ್ಲಿಗೆ ಬಂದಿದ್ದಾರೆ. ಒಟ್ಟಾರೆ ವೈದ್ಯರ ಸಮಸ್ಯೆಯಿಂದಾಗಿ ಕುಷ್ಟಗಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನರಿಗೆ ಸಮರ್ಪಕವಾಗಿ ಚಿಕಿತ್ಸೆ ದೊರೆಯದಂತಾಗಿದೆ. ಕಳೆದ ಎರಡು ದಶಕಗಳ ಸೇವೆಯಲ್ಲಿದ್ದ ವೈದ್ಯರನ್ನು ಆರೋಗ್ಯ ಇಲಾಖೆ ಬೇರೆಡೆ ವರ್ಗ ಮಾಡಿಸಿದ್ದರ ಹಿನ್ನೆಲೆ ಮತ್ತಷ್ಟು ಸಮಸ್ಯೆ ಬಿಗಡಾಯಿಸಿದೆ. ಖಾಲಿ ಇರುವ ಹುದ್ದೆಗಳಿಗೆ ಸರ್ಕಾರ ವೈದ್ಯರನ್ನು ನೇಮಿಸಿಕೊಳ್ಳುತ್ತಿಲ್ಲವೋ ಅಥವಾ ವೈದ್ಯರೇ ಕುಷ್ಟಗಿ ತಾಲೂಕಿಗೆ ಬರುತ್ತಿಲ್ಲವೋ ಗೊತ್ತಿಲ್ಲ. ಸರ್ಕಾರಿ ಆಸ್ಪತ್ರೆಗಳನ್ನೇ ಅವಲಂಬಿಸಿರುವ ಬಡ ಜನತೆ ಖಾಸಗಿ ಆಸ್ಪತ್ರೆಗಳಲ್ಲಿ ದುಬಾರಿ ವೆಚ್ಚ ಭರಿಸಿ ಚಿಕಿತ್ಸೆ ಪಡೆಯಲಾಗದೆ ಯಾತನೆ ಅನುಭವಿಸುತ್ತಿದ್ದಾರೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಹಾಗೂ ಸ್ಥಳೀಯ ಶಾಸಕರು ಎಚ್ಚೆತ್ತು ಸರ್ಕಾರದಿಂದ ವೈದ್ಯರ ನೇಮಿಸಲು ಮುಂದಾಗಬೇಕಿದೆ. ವೀಕ್ಷಕರೇ, ವರ್ಗಾವಣೆಯಾದವರ ಮಾಹಿತಿ ಹೀಗಿದೆ. ಕುಷ್ಟಗಿ ಸಾರ್ವಜನಿಕ ಆಸ್ಪತ್ರೆ ಆಡಳಿತಾಧಿಕಾರಿ ಡಾಕ್ಟರ್ ಕೆ ಎಸ್ ರೆಡ್ಡಿ, ದೋಟಿಹಾಳ್ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಡಳಿತಾಧಿಕಾರಿ ಡಾಕ್ಟರ್ ಸಂತೋಷ್, ತಾವರಗೇರ ಸಮುದಾಯ ಆರೋಗ್ಯ ಕೇಂದ್ರದ ಆಡಳಿತಾಧಿಕಾರಿ ಡಾಕ್ಟರ್ ಕಾವೇರಿ ಬೇರೆಡೆ ವರ್ಗಾವಣೆಯಾಗಿದ್ದಾರೆ. ಬೇರೆ ವೈದ್ಯರು ಅಲ್ಲಿ ಬಂದಿಲ್ಲ. ತಾಲೂಕಿನ ಗ್ರಾಮೀಣ ಪ್ರದೇಶಗಳಲ್ಲಿ ತೆರಳಿ ಸೇವೆ ನೀಡುತ್ತಿದ್ದ ಒಟ್ಟು ಐದು ಜನ ಪ್ರಾಥಮಿಕ ಸುರಕ್ಷಾ ಆರೋಗ್ಯಾಧಿಕಾರಿಗಳು ಬೇರೆಡೆ ವರ್ಗಾವಣೆಗೊಂಡಿದ್ದಾರೆ. ಒಬ್ಬರು ಮಾತ್ರ ಹೊಸಬರು ಇಲ್ಲಿ ಬಂದಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಆನಂದ್ ಗೋಟೂರ್ ಅವರು, ಕುಷ್ಟಗಿ ತಾಲೂಕಿನಲ್ಲಿ ಮೂರು ಜನ ತಜ್ಞ ವೈದ್ಯರು ವರ್ಗಾವಣೆಯಾಗಿದ್ದಾರೆ. ಸರ್ಕಾರ ನಡೆಸಿದ ಕೌನ್ಸಿಲಿಂಗ್ ಅಲ್ಲಿ ಕುಷ್ಟಗಿ ತಾಲೂಕನ್ನು ಒಬ್ಬ ವೈದ್ಯರೂ ಆಯ್ಕೆ ಮಾಡಿಕೊಂಡಿಲ್ಲ. ಇದರಿಂದ ಸಮಸ್ಯೆ ಎದುರಾಗಿದೆ. ಈ ಕುರಿತು ಡಿಎಚ್ಒ ಅವರಿಗೆ ಪತ್ರ ಬರೆದು ಕಳುಹಿಸಲಾಗಿದೆ. ನಾಳೆ ಅಥವಾ ನಾಡಿದ್ದು ವೈದ್ಯರು ನೇಮಕಗೊಳ್ಳದಿದ್ದರೆ ಸದ್ಯ ಇರುವ ವೈದ್ಯರನ್ನೇ ತಾವಿರುವ ಸ್ಥಳ ಮತ್ತು ವೈದ್ಯರಿಲ್ಲದ ಆಸ್ಪತ್ರೆಗಳಲ್ಲಿ ತಾತ್ಕಾಲಿಕವಾಗಿ ಮೂರು ಮೂರು ದಿನ ಸೇವೆ ಒದಗಿಸುವ ವ್ಯವಸ್ಥೆ ಮಾಡುತ್ತೇನೆ ಎಂದಿದ್ದರು. ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಪ್ರತಿಕ್ರಿಯಿಸಿ, ಕುಷ್ಟಗಿ, ತಾವರಗೇರ, ದೋಟಿಹಾಳ್ ಆಸ್ಪತ್ರೆಗಳಲ್ಲಿ ವೈದ್ಯರನ್ನು ವರ್ಗಾವಣೆ ಮಾಡಿದ್ದರಿಂದ ಆಸ್ಪತ್ರೆಗಳು ಖಾಲಿ ಖಾಲಿಯಾಗಿವೆ. ಜನರ ಸಮಸ್ಯೆಗೆ ಕಾರಣವಾಗಿದೆ. ಕೂಡಲೇ ಬೇರೊಬ್ಬರನ್ನು ನಿಯೋಜಿಸದಿದ್ದರೆ ಪರಿಸ್ಥಿತಿ ಬೇರೆಯಾಗುತ್ತದೆ ಎಂದು ಆರೋಗ್ಯ ಇಲಾಖೆ ಕಮಿಷನರ್ ಹರ್ಷ ಗುಪ್ತಾ ಅವರಿಗೆ ತಿಳಿಸಿದ್ದೇನೆ. ಈ ನಿಟ್ಟಿನಲ್ಲಿ ವೈದ್ಯರೊಬ್ಬರು ಕುಷ್ಟಗಿಯಲ್ಲಿ ಸೇವೆ ನೀಡಲು ಅರ್ಜಿ ಸಲ್ಲಿಸಿರುವುದಾಗಿ ಡಿಎಚ್ಒ ತಿಳಿಸಿದ್ದಾರೆ. ಜೊತೆಗೆ ದೋಟಿಹಾಳ್ ಮತ್ತು ತಾವರಗೇರ ಆಸ್ಪತ್ರೆಗೆ ವೈದ್ಯರನ್ನು ನಿಯೋಜಿಸುವಂತೆ ತಿಳಿಸಿದ್ದೇನೆ ಎಂದರು.